waqf board ತಿದ್ದುಪಡಿ ಮಸೂದೆ ಕೊನೆಗೂ ಕಾನೂನಾಗಿ ಜಾರಿಯಾಗಿದೆ. ವಕ್ಫ್ನ ಹಲವು ಕಾನೂನುಗಳಲ್ಲಿ ಮಹತ್ತರ ಬದಲಾವಣೆಗಳನ್ನು ಮಾಡಲಾಗಿದೆ. ಸದ್ಯ ಈಗ ವಕ್ಫ್ ಹಾಗೂ ವಕ್ಫ್ ಬೋರ್ಡ್ನ ಕಾಯ್ದೆಯ ಬಗ್ಗೆ ಜೋರಾದ ಚರ್ಚೆಗಳು ಮಾಧ್ಯಮಗಳಿಂದ ಹಿಡಿದು ಸಾಮಾಜಿಕ ಜಾಲತಾಣಗಳಲ್ಲಿಯೂ ಜೋರಾಗಿ ಕೇಳಿಬರುತ್ತಿದೆ. ಹಾಗಿದ್ದರೆ ಏನಿದು ವಕ್ಫ್? ಇದರ ಇತಿಹಾಸ ಶುರುವಾಗಿದ್ದು ಎಲ್ಲಿಂದ? ದೆಹಲಿ ಸುಲ್ತಾನರಿಂದ ಹಿಡಿದು ಮೊಘಲರವರೆಗೂ, ಮೊಘಲರಿಂದ ಹಿಡಿದು ಬ್ರಿಟಿಷ್ ಸಾಮ್ರಾಜ್ಯದವರೆಗೂ, ಆಮೇಲೆ ಸ್ವತಂತ್ರ ಭಾರತದವರೆಗೂ ಹೇಗೆ ವಿಕಸನಗೊಂಡು ಬಂದಿದೆ ಎಂಬುದನ್ನು ಸಂಕ್ಷಿಪ್ತವಾಗಿ ಹೇಳುತ್ತೇವೆ. ಭಾರತದಲ್ಲಿನ ವಕ್ಫ್ ಇತಿಹಾಸ ಸಂಪೂರ್ಣವಾಗಿ ಧಾರ್ಮಿಕ ವಿಚಾರಕ್ಕೆ ಸಂಬಂಧಿಸಿದ್ದು. ಅದು ಕಾನೂನಾಗಿ ವಿಕಾಸ ಹೊಂದುತ್ತಾ ಬಂದಿರುವಂತಹದ್ದು ಮತ್ತು ಸಾಮಾಜಿಕ ಮತ್ತು ಆರ್ಥಿಕ ಅಭಿವೃದ್ಧಿಯ ಕೊಡುಗೆಯಾಗಿ ಬಂದಿರುವಂತಹದ್ದು. ಇದು ಮೊದಲು ಸೃಷ್ಟಿಯಾಗಿದ್ದು ಇಸ್ಲಾಂ ಸಾಮ್ರಾಜ್ಯ ಭಾರತದಲ್ಲಿ ಆಳ್ವಿಕೆ ಶುರು ಮಾಡಿದ ಕಾಲದಲ್ಲಿ, ಅಂದರೆ ಹೆಚ್ಚು ಕಡಿಮೆ 12ನೇ ಶತಮಾನದಲ್ಲಿ ದೆಹಲಿಯ ಸುಲ್ತಾನರೊಂದಿಗೆ ಇದರ ಆಗಮನವಾಯಿತು. ಶತಮಾನಗಳ ಕಾಲದಿಂದಲೂ ವಕ್ಫ್ ಕೇವಲ ಒಂದು ದತ್ತಿ ವ್ಯವಸ್ಥೆಯಾಗಿ ಕಾರ್ಯನಿರ್ವಹಿಸಲಿಲ್ಲ, ಇದು ಒಂದು ರಾಜಕೀಯ ಗುರುತಾಗಿಯೂ ಅಂದಿನಿಂದ ನಿರ್ವಹಿಸುತ್ತಾ ಬಂದಿದೆ. ಇತಿಹಾಸಕಾರ ಗ್ರೆಗೋರಿ ಸಿ ಕಜ್ಲೋವ್ಸ್ಕಿ ಮತ್ತು ಮುಸ್ಲಿಂ ಎಂಡೋನ್ಮೆಂಟ್ ಸೊಸೈಟಿಯಲ್ಲಿನ ಪುಸ್ತಕದಲ್ಲಿ ಹೇಳುವ ಪ್ರಕಾರ, ಬ್ರಿಟಿಷ್ ಆಡಳಿತದಲ್ಲಿ ಭಾರತದಲ್ಲಿನ ವಕ್ಫನ್ನ ಎರಡು ಉದ್ದೇಶಗಳಿಂದ ಸ್ಥಾಪಿಸಲಾಯಿತು. ಒಂದು ಧಾರ್ಮಿಕ ಉದ್ದೇಶ, ಮತ್ತೊಂದು ರಾಜಕೀಯ ಉದ್ದೇಶ ಎಂದು ಹೇಳುತ್ತಾರೆ. ಭಾರತವನ್ನ ಆಳಿದ ಮುಸ್ಲಿಂ ಸಣ್ಣಪುಟ್ಟ ರಾಜ್ಯಗಳು ದತ್ತಿ ನಿಧಿಯನ್ನ ಸ್ಥಾಪಿಸಿದವು. 12ನೇ ಶತಮಾನದ ಮೊಹಮ್ಮದ್ ಇಬ್ನ್ ಸಾಬ್ ಕುದ್ರಿ ಸುಲ್ತಾನರಲ್ಲಿ ಒಬ್ಬನಾದ ಈತನ ಕಾಲದಲ್ಲಿ ವಕ್ಫ್ ಎಂಬುದು ಭಾರತಕ್ಕೆ ಕಾಲಿಟ್ಟಿತು. ಪ್ರತಿಯೊಂದು ಹಳ್ಳಿಯಿಂದಲೂ ಮುಲ್ತಾನದ ಮಸೀದಿಯನ್ನು ಬೆಂಬಲಿಸುವ ಆದಾಯವನ್ನ ಸೃಷ್ಟಿಸಲಾಯಿತು ಎಂದು ಕಜ್ಲೋವ್ಸ್ಕಿ ಬರೆಯುತ್ತಾರೆ. ದೆಹಲಿಯ ಸುಲ್ತಾನರ ಕಾಲದಲ್ಲಿ ವಕ್ಫ್ ಮಂಡಳಿಗೆ ಆಡಳಿತಗಾರರು ಮತ್ತು ಗಣ್ಯರು ದತ್ತಿ ನೀಡುವ ಒಂದು ಕೇಂದ್ರವಾಗಿ ಗುರುತಿಸಿಕೊಂಡಿತು. ಮದರಸಾ, ಖಾನ್ಕ್ವಾ ಮತ್ತು ಇತರ ಸಾರ್ವಜನಿಕ ಕಲ್ಯಾಣದ ಅಭಿವೃದ್ಧಿಗೆ ವಕ್ಫ್ ತುಂಬಾ ಪ್ರಮುಖ ಪಾತ್ರವನ್ನ ನಿಭಾಯಿಸಿತು. ಇನ್ನು ಡಾಕ್ಟರ್ ಅಮೀರ್ ಅಫಕ್ ಫೈಜಿ ಅವರು ಹೇಳುವ ಪ್ರಕಾರ, ದೆಹಲಿ ಸುಲ್ತಾನರ ಆಡಳಿತಾವಧಿಯಲ್ಲಿ ಈ ವಕ್ಫ್ ಅರಳಿಕೊಂಡಿತು. ಇದರ ಜೊತೆಗೆ ಅನೇಕ ವಕ್ಫ್ಗಳು ಸೃಷ್ಟಿಯಾದವು. ಮಸೀದಿ, ಮಿನಾರ್, ಮದರಸ, ಸ್ಮಶಾನಗಳ ನಿರ್ಮಾಣ ಮತ್ತು ಅಭಿವೃದ್ಧಿ, ಹೀಗೆ ಅನೇಕ ಉದ್ದೇಶಗಳಿಗಾಗಿ ವಕ್ಫ್ ಬರುವ ದಾನವನ್ನ ಬಳಸಿಕೊಳ್ಳಲಾಗುತ್ತಿತ್ತು ಎಂದು ಹೇಳಿದ್ದಾರೆ. ಇನ್ನು 16ನೇ ಶತಮಾನದಲ್ಲಿ ಆರಂಭಗೊಂಡ ಮೊಘಲರ ಆಳ್ವಿಕೆಯಲ್ಲಿ ಶಹಜಾನ್ ಅನೇಕ ದತ್ತಿದಾನ ಪೀಠಗಳನ್ನು ಸೃಷ್ಟಿಸಿದನು.
1640ರಲ್ಲಿ ತಾಜ್ ಮಹಲ್ ನಿರ್ಮಾಣದ ವೇಳೆ ಇದರ ಖರ್ಚು ವೆಚ್ಚಗಳನ್ನು ತೂಗುವಲ್ಲಿ ವಕ್ಫ್ ಹಲವು ರೀತಿಯಲ್ಲಿ ಹಣಕಾಸಿನ ಮೂಲವಾಗಿ ಪಾತ್ರ ನಿಭಾಯಿಸಿತು. ಕ್ಲನ್ಜೋವ್ಸ್ಕಿ ಹೇಳುವ ಪ್ರಕಾರ ವಕ್ಫ್ನ ನಿಧಿಯಿಂದ ಹಲವು ಸ್ಮಾರಕಗಳು, ಸಮಾಧಿಗಳು, ಮಿನಾರಗಳು ನಿರ್ಮಾಣಕ್ಕೆ ಹಾಗೂ ಅಭಿವೃದ್ಧಿಗೆ ಹಣವನ್ನು ಬಳಸಲಾಯಿತು. ಇನ್ನು ಅಕ್ಬರ್ ಮತ್ತು ಜಹಂಗೀರ್ ಕಾಲದಲ್ಲಿಯೂ ಕೂಡ ವಕ್ಫ್ ರಾಜಕೀಯ ಹಾಗೂ ಧಾರ್ಮಿಕವಾಗಿ ಹಲವು ರೀತಿಯಾಗಿ ಹಣಕಾಸು ಮೂಲವಾಗಿ ಪ್ರಧಾನ ಪಾತ್ರ ವಹಿಸಿತು. ಇನ್ನು ಇತಿಹಾಸದ ಪುಟಗಳನ್ನು ತೆರೆದು ನೋಡಿದಾಗ ಅಂದು ವಕ್ಫ್ನಲ್ಲಿ ಸಂಗ್ರಹವಾಗುತ್ತಿದ್ದ ನಿಧಿ ಮತ್ತು ಭೂಮಿಗಳು ಕೇವಲ ಮುಸ್ಲಿಮರ ಅಭಿವೃದ್ಧಿಗೆ ಮಾತ್ರವಲ್ಲ, ಮುಸ್ಲಿಮೇತರ ಅಭಿವೃದ್ಧಿಗಾಗಿಯೂ ಹಣ ಉಪಯೋಗಿಸಲಾಗುತ್ತಿತ್ತು ಎಂದು ಹೇಳಲಾಗುತ್ತದೆ. ಇನ್ನು ಬ್ರಿಟಿಷ್ ಆಡಳಿತದ ಕಾಲಕ್ಕೆ ವಕ್ಫ್ ಹಲವು ರೀತಿಯಲ್ಲಿ ಬದಲಾವಣೆ ಪಡೆದುಕೊಂಡಿತು. ಹೊಸ ನಿಯಮಗಳನ್ನು ಅಳವಡಿಸಿ ಅದನ್ನೂ ಕಾನೂನು ಎಂದು ಘೋಷಿಸಲಾಯಿತು. 1923ರ ವಕ್ಫ್ ಆಕ್ಟ್ನ ಪ್ರಕಾರ ವಕ್ಫ್ನ ಆಸ್ತಿಯ ರಿಜಿಸ್ಟ್ರೇಷನ್ ಹಾಗೂ ಮೇಲ್ವಿಚಾರಣೆಯನ್ನು ಕಡ್ಡಾಯ ಮಾಡಿ ಹೊಸ ರೂಲ್ಸ್ಗಳನ್ನು ಅಳವಡಿಸಿ ಹೊಸ ರೂಪದಲ್ಲಿ ಪರಿಚಯಿಸಿದರು. ಕಾನೂನು ಬದಲಾವಣೆಯ ಜೊತೆಗೆ ವಕ್ಫ್ನ ನಿರ್ವಹಣೆಯ ವಿಚಾರದಲ್ಲಿಯೂ ಕೂಡ ಅನೇಕ ಬದಲಾವಣೆಗಳನ್ನು ಮಾಡಲಾಯಿತು. ಬ್ರಿಟಿಷ್ ಕಾಲದಲ್ಲಿಯೂ ಕೂಡ ವಕ್ಫ್ ಭಾರತದ ಸಾಮಾಜಿಕ ಆರ್ಥಿಕ ಕ್ಷೇತ್ರಗಳಿಗೆ ಹೊಸ ರೂಪ ನೀಡುವಲ್ಲಿ ಹಲವು ರೀತಿಯಲ್ಲಿ ಪ್ರಮುಖ ಪಾತ್ರ ವಹಿಸಿದೆ. ಆದರೆ ಸ್ವತಂತ್ರ ನಂತರ ವಕ್ಫ್ಗೆ ಸರ್ವಾಧಿಕಾರದ ರೀತಿಯಲ್ಲಿ ಸ್ವಾತಂತ್ರ್ಯ ನೀಡಲಾಯಿತು. ಒಂದು ಬಾರಿ ವಕ್ಫ್ ಆಸ್ತಿ ಅಂತ ಘೋಷಣೆಯಾದರೆ ಕೊನೆವರೆಗೂ ವಕ್ಫ್ ಆಸ್ತಿ ಎನ್ನುವ ಮಟ್ಟಕ್ಕೆ ಅದರಲ್ಲಿ ಬದಲಾವಣೆಗಳನ್ನು ತರಲಾಯಿತು. ಹಲವು ಬಾರಿ ಹಲವು ರೀತಿಯಲ್ಲಿ ವಕ್ಫ್ನ ನಿಯಮಗಳು ಬದಲಾಯಿಸಿತು. ಸ್ವಾತಂತ್ರ್ಯ ನಂತರ ಭಾರತದಲ್ಲಿ 1964ರಲ್ಲಿ ಸೆಂಟ್ರಲ್ waqf board ಸ್ಥಾಪಿಸಲಾಯಿತು. ಈ ಮೂಲಕ ಮುಸ್ಲಿಮರ ಆಸ್ತಿಗಳ ರಕ್ಷಣೆಗೆ ಬೋರ್ಡ್ಗೆ ದಾನ ಮಾಡಲು ಅವಕಾಶ ನೀಡಲಾಯಿತು. ಎಲ್ಲ ರಾಜ್ಯಗಳಲ್ಲಿಯೂ ಕೂಡ waqf board ನಿರ್ಮಿಸುವ ಮೂಲಕ waqf board ಕೇಂದ್ರೀಕರಣಕ್ಕೆ ಹೊಸ ಹಾದಿಯನ್ನ ಕಲ್ಪಿಸಲಾಯಿತು. ಮುಂದೆ 1995ರಲ್ಲಿ ವಕ್ಫ್ ಕಾಯ್ದೆಯಲ್ಲಿ ಬದಲಾವಣೆ ಮಾಡಲಾಯಿತು. ಮುಂದೆ 2013ರಲ್ಲಿ ಹಲವು ತಿದ್ದುಪಡಿಗಳು ವಕ್ಫ್ ಬೋರ್ಡನ್ನು ಮತ್ತಷ್ಟು ಬಲಶಾಲಿಯಾಗುವಂತೆ ಮಾಡಿತ್ತು. ಭಾರತದ waqf board ಬಳಿ ಸುಮಾರು 9.40 ಲಕ್ಷ ಎಕರೆ ಭೂಮಿ ಇದೆ ಎಂಬ ಬಗ್ಗೆ ಎಲ್ಲರಿಗೂ ಈಗ ಗೊತ್ತಿರುವ ವಿಚಾರ. ರೈಲ್ವೆ ಸೇನೆ ಬಳಿಕ ದೇಶದಲ್ಲಿ ಅತಿ ಹೆಚ್ಚು ಭೂಮಿ ವಕ್ಫ್ ಕಬ್ಜಾದಲ್ಲಿದೆ.